Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಅಡಿಕೆ ಬೆಳೆಗಾರರ ಸಂರಕ್ಷಣೆಗಾಗಿ ತುಮ್ಕೋಸ್, ಮ್ಯಾಮ್ಕೋಸ್, ಕ್ಯಾಂಪ್ಕೋದಂತಹ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತವೆ. ಆದರೆ ಅಡಿಕೆ ಕೇಣಿದಾರರ ಸಂಕಷ್ಟಗಳಿಗೆ ಸ್ಪಂದಿಸಲು ಯಾವುದೇ ಸಂಸ್ಥೆಗಳು ಸಹ ಇಲ್ಲ. ಸಾಕಷ್ಟು ಸಂಕಷ್ಟಕ್ಕೊಳಗಾದ ಕೇಣಿದಾರರು ಸಾಲದ ಬಾಧೆ ಆತ್ಮಹತ್ಯೆಗೂ ಶರಣಾಗುತ್ತಿದ್ದು, ಕೇಣಿದಾರರ ಸಮಸ್ಯೆಗಳಿಗೆ ಸ್ಪಂದಿಸಲು ಸಂಘದ ಅಗತ್ಯವಿದೆ ಎಂದು ದಾವಣಗೆರೆ ಜಿಲ್ಲಾ ಒಕ್ಕಣಿ ಕೇಣಿದಾರರ ಸಂಘದ ನೂತನ ಅಧ್ಯಕ್ಷ ತಿಪ್ಪಕೊಂಡಳ್ಳಿ ವೀರಭದ್ರಪ್ಪನವರು ಹೇಳಿದರು. ಶುಕ್ರವಾರ ಪಟ್ಟಣದ ಚನ್ನಗಿರಿಯ ಚೆನ್ನಮ್ಮಾಜಿ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ದಾವಣಗೆರೆ ಜಿಲ್ಲಾ ಒಕ್ಕಣಿ ಕೇಣಿದಾರರ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದರು. ದಾವಣಗೆರೆ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಜನರು ಕೇಣಿಯನ್ನು ಮಾಡ್ತಿದ್ದಾರೆ. ಆದರೆ ಸಾಕಷ್ಟು ಜನರು ರೈತರು ತಮ್ಮ ತೋಟದಲ್ಲಿ ತೋಟದ ಜೊತೆಯಲ್ಲೂ ಸಹ ಕೇಣಿಯನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಕೇಣಿದಾರರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ ಅಂತ ಹೇಳಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇನ್ನೊಬ್ಬ ನಾನು ಅವ್ನ್ ಕೊಯ್ದ ಇವ್ನ್ ಕೊಯ್ದ ಅಂತ ವಿಚಾರ ಹೇಳ್ತಾರೆ. ಆದ್ರೆ ನಿಮ್ಮ ವೈಯಕ್ತಿಕವಾಗಿ ನೀವೇನ್ ತೋಟದಲ್ಲಿ ನಿಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೋ, ಅಡಿಕೆ ಎಷ್ಟು ಬಂದಿರುತ್ತೋ ಆ ಪ್ರಕಾರವಾಗಿ, ಅಥವಾ ಇನ್ನೊಂದು ಹೇಳ್ತೀನಿ ಕೇಳ್ರಿ, ಇಲ್ಲಿ ಇಲ್ಲಿ ಒಣ ಅಡಿಕೆ ಹಿಡ್ಕೊಂಡಂತವ್ರು ದಾವಣಗೆರೆ ಮಾರ್ಕೆಟ್ ಹಿಡ್ಕೊಂಡಂತವ್ರು ಒಂದು ವ್ಯವಸ್ಥಿತವಾಗಿ ಕೊಯ್ಕೊಂತಾರೆ. ಆದ್ರೆ ಉಂಡ ಗುತ್ತಿಗೆ ಹಿಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಇರ್ತಾರಲ್ಲ, ಅವ್ರ ಅಡಿಕೆ ನೀನು ಆಗಸ್ಟಿಗೆ ಕೊಯ್ಕೊಂತೀಯೋ ಜನವರಿ ಬರ್ತದ್ರೆ ಬರೀ ಹಳ್ಳಿರುತ್ತಲ್ಲ ಹಳ್ಳಿಗೆ ಕೊಯ್ಕೊಂತೀರೋ ಅದು ವಿಚಾರ ನಾವು ಬರಲ್ಲ. ಉಂಡ ಗುತ್ತಿಗೆ ಹಿಡ್ಕೊಂಡ್ರಂತ ವಿಚಾರಗಳಿಗೆ ನಾವೇನು ಒಣ ಅಡಿಕೆಗೆ ಮಾಡಿರ್ತೀವೋ ಹಸೆಕಾಯಿಗೆ ಮಾಡಿರ್ತೀವಲ್ಲ, ಆ ವಿಚಾರಕ್ಕೆ ನಾವು ಆಗಸ್ಟ್ ತಿಂಗಳಿನ ನಂತರ ಹೋದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆ ಅಡಿಕೆ ಕೊಯ್ಬೋದು, ಒಳ್ಳೆ ಗುಣಮಟ್ಟದ ಅಡಿಕೆ ಕೊಡ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡು ಈಗ ಆಗಸ್ಟ್ ತಿಂಗಳಿಂದ ಅಡಿಕೆ ಕೊಯ್ಯೋದು ಪ್ರಾರಂಭ ಮಾಡ್ಬೇಕು ಅಂತ ಹೇಳಿ ಈ ತರ ಒಂದು ವಾಗ್ದಾನ ಮಾಡ್ಕೊಂಡಿರೋದು ಸರಿ ಆಯ್ತಾ?
ಗೊತ್ತಿರೋ ವಿಚಾರ. ದುಡುಕಿ ಈಗ ಏನಾಗ್ತಾರೆ ಅಂದ್ರೆ ಇಲ್ಲೆಲ್ಲ ಮೀಡಿಯಾದಾಗೆಲ್ಲ ವಿಡಿಯೋ ಮಾಡ್ಕೊಂತಾರೆ, ಅದನ್ನ ಹಾಕ್ತಾರೆ. ಇದು ನಮ್ಮ ಸಂಘ ಯಾವತ್ತು ಗೊಂದಲ ಆಗಬಾರ್ದು. ದಯವಿಟ್ಟು ನಮ್ಮ ಒಗ್ಗಟ್ಟನ್ನು ಒಡೆಯಕ್ಕೂ ಸಹ ಪ್ರಯತ್ನ ಪಡ್ತಾರೆ. ದಯವಿಟ್ಟು ಒಂದೇ ಮಾತಾಡ್ತಿ ಕೇಳ್ರಿ, ಯಾರು ಗೊಂದಲಕ್ಕೀಡಾಗ್ಬೇಡ್ರಿ. ಎಲ್ಲರಿಗೂ ಸಿಕ್ಕುತ್ತೆ ಊಟ, ಸಿಗಲ್ಲ ಅಂತ ಹೇಳಿ ಇಲ್ಲೇನೋ ಸಿಗ್ಲಿಲ್ಲ ಅಂತ ಯಾರು ದಯವಿಟ್ಟು ಹತಾಶರಾಗ್ದಂಗೆ ಹೋಗ್ಬೇಡ್ರಿ. ಎಲ್ಲರಿಗೂ ಸಹ ಅಡಿಕೆ ತೋಟ ಅವೇ ಕೇಣಿಗಳು ಸಿಕ್ಕೇ ಸಿಗ್ತವೆ. ಸುಮ್ಮನೆ ಅವರಷ್ಟಕ್ಕೆ ಮಾಡಿದ್ವಿ ಇವ್ರಿಷ್ಟಕ್ಕೆ ಮಾಡಿದ್ವಿ ಅಂತೆಲ್ಲ ಸಂಘದವ್ರು ಒಂದು ಹೇಳ್ತಾರೆ, ಅದಕ್ಕೆ ಬದ್ನಾಗಿ ಇರೋಣ. ಒಗ್ಗಟ್ಟಿದ್ದಾಗ ಆಟೋಮೆಟಿಕ್ ಆಗಿ ಬಂದೇ ಬರ್ತಾರೆ. ಹೋದ ವರ್ಷ ನಮ್ಮ ಈಗ ನಮ್ಮದೇ ಊರಲ್ಲಿ ಅಡಿಕೆ ಸುಲ್ತ ಮಾಡೋರು ಒಗ್ಗಟ್ಟಾದ್ರು. ಒಗ್ಗಟ್ಟಾದಂಥ ಸಂದರ್ಭದಲ್ಲಿ ಅಡಿಕೆ ತಂದು ಹಾಕಿದಾಗ ಎಲ್ಲರೂ ಮಣದು ಅವು ಏನು ಅವರು ಒಂದು ಸಂಘ ಅಂತ ಒಂದು ಯೂನಿಯನ್ ಇತ್ತು, ಯೂನಿಯನ್ ತಲೆಬಾಗಿ ಒಂದು ಒಂದಕ್ಕೆ ತೋಟದನು ಕೇಣಿ ಮಾಡೋನು ಒಂದ್ಕೆಂದು ಒಂದು ರೇಟ್ ಫಿಕ್ಸ್ ಮಾಡಿ ಸುಲ್ತ ಚಾಲು ಮಾಡಿದೆ. ಹಂಗೆ ಇವತ್ತು ನಾವು ಒಂಥರ ಸೇ ಸೇರೆಗಾರಿಕೆ ಮಾಡೋರು ಒಂಥರ ನಾವು ಆ ತೋಟದಲ್ಲ ಕೂಲಿ ಮಾಡಿದ್ರೆ ನಾವು ಒಂಥರ ಸ್ಟ್ಯಾಂಡರ್ಡ್ ಕೂಲಿ ಮಾಡ್ದಂಗೆ ಆಗಿರ್ತದೆ. ದಯವಿಟ್ಟು ನಮ್ಮ ಕೂಲಿದಾರರು ಏನಿದೆಯೋ ನಾವು ಒಂಥರ ಸ್ಟ್ಯಾಂಡರ್ಡ್ ಕೂಲಿದಾರರಾಗಿರೋದನ್ನ ಯಾರು ಮಾತ್ರ ದಾನಿ ಮಾಡಿದ್ರೆ ಯಾರಿಗೂ ಅರ್ಥ ಆಗಲ್ಲ. ದಯವಿಟ್ಟು ಎಲ್ಲ ಬಂದವರು ಯಜಮಾನರುಗಳು ಬಂದಿದ್ದೀರಿ, ಇದು ಎಳೆಯೋದು ಬೇಡ. ಈಗೇನು
ಸರಿ, ಸೌಹಾರ್ದ ಸಹಕಾರ ಸಂಘ ಅಂತ ಮಾಡಿ ಅಂತ ಅನ್ಕೊಂಡಿದ್ವಿ.
ಇದ್ವಿ. ಈಗ ಈಗ ಸ್ಟಾರ್ಟ್ ಮಾಡ್ದಲ್ಲೇ ಸೌಹಾರ್ದ ಸಹಕಾರ ಸಂಘ ಅಂತ ಆಗಲ್ಲ, ಹಾಗಾಗಿ ಅಭಿವೃದ್ಧಿ ಸಂಘ ಅಂತ ವ್ಯವಸ್ಥೆ ಮಾಡಿದೀವಿ. ಈಗ ಒಂದು ನಿರ್ಣಯ ತಗೊಂಡಿದೀವಿ, ಹದಿನೈದು ಜನದ ಒಂದು ಬಾಡಿ ಅಂತ ಹೇಳಿ ನಾವು ನಿ- ನಿಶ್ಚಯ ಮಾಡಿದೀವಿ. ದಯವಿಟ್ಟು ಎಲ್ಲರೂ ಆಯಾ ಭಾಗದಲ್ಲಿ, ಏನ್ ದಾವಣಗೆರೆ ಭಾಗದಲ್ಲಿ ಇಬ್ರು ಆಯ್ಕೆ ಮಾಡ್ಕೊಡ್ಬೇಕು, ಹರಿಹರ ತಾಲೂಕಲ್ಲಿ ಇಬ್ರು, ಹೊನ್ನಾಳಿ ತಾಲೂಕಲ್ಲಿ ಇಬ್ರು. ಆ ಆಯ್ಕೆ ನೀವೇ ಬಂದು ಇಲ್ಲಿ ಹೆಸರು ಬರ್ಸ್ತಕ್ಕದ್ದು, ಅದನ್ನ ನಾವು ಆ- ಆಯ್ಕೆ ಮಾಡ್ತೀವಿ. ಆಮೇಲೆ ಚನ್ನಗಿರಿ ಭಾಗದಲ್ಲಿ ಇನ್ನು ಮಿಕ್ಕಿದ ಏಳು ಜನ ಚನ್ನಗಿರಿ ಭಾಗದವರು, ಯಾರ್ಯಾರು ಯಾರ್ಯಾರು ಆಯ್ಕೆ ಮಾಡಬೇಕು ಅದನ್ನ ವ್ಯವಸ್ಥೆ ಮಾಡಿ ನೀವೇ ಎಲ್ಲರೂ ವ್ಯವಸ್ಥೆ ಮಾಡತಕ್ಕದ್ದು.
ಮಾರ್ಕೆಟ್ ರೇಟ್ ಹೇಳ್ತಾ ಇಲ್ಲ. ಐವತ್ತು ಸಾವಿರ ರೂಪಾಯಿ ಮಾರ್ಕೆಟ್ ರೇಟ್ ಪೇಪರ್ ರೇಟ್ ಅಂತಂದ್ರೆ ಅದ್ರ ಮೇಲೆ ಐನೂರು ರೂಪಾಯಿ ಕೊಡೋದು. ಹನ್ನೊಂದು ಕೆಜಿ ಅಂತೆ, ಹನ್ನೊಂದು ಐದ್ಲೆ ಐವತ್ತೈದು, ಐದ್ ಸಾವಿರದ ಐನೂರು. ಅದು ನಲವತ್ತೈದು ಸಾವಿರ ಅಂತಂದ್ರೆ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ಆಕತಿ, ಐದೂವರೆ ಸಾವಿರ ಆಗಲ್ಲ. ಹತ್ತತ್ರ ದಾವಣಗೆರೆ ರೇಟಿಗೆ ಯಾರು ಹೋಗ್ಬೇಡ್ರಿ. ದಾವಣಗೆರೆ ಅಡಿಕೆನ ಅವ್ರು ರೇಟ್ ಫಿಕ್ಸ್ ಮಾಡ್ತಕ್ಕಂಥ ಅಡಿಕೆನ ಯಾರು ತಗೋಬೇಡ್ರಿ. ವಾರಕ್ಕೊಂದ್ಸರಿ ವಾರಕ್ಕೊಂದ್ಸರಿ ಇಲ್ಲೇನು ರೈತರ ಜೊತೆ ಚರ್ಚೆ ಮಾಡಿ ಅವತ್ತಿಂದು ಒಣ ಅಡಿಕೆ ತುಮಕೂರು ರೇಟ್ನಲ್ಲಿ ಏನಿರುತ್ತೆ ಅದನ್ನ ಡಿಸೈಡ್ ಮಾಡಿ ಭಾನ್ ಭಾನುವಾರ ಹಸಿ ಅಡಿಕೆ ರೇಟನ್ನ ನಿಗದಿ ನಿಗದಿಪಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಮಾಡ್ಬೋದೇನಪ್ಪ? ಇರ್ಬೋದೇನಾರೆ? ಬಾನ್ ಭಾನುವಾರ ಬಸಣ ಬಾನ್ ಭಾನುವಾರ ತುಮಕೂರು ರೇಟ್ ಒಣ ಅಡಿಕೆ ರೇಟ್ ಏನಿರುತ್ತೋ ಆ ರೇಟ್ನಂತೆ ಹಸೆಕಾಯಿ ರೇಟು ದಾವಣಗೆರೆ ಜಿಲ್ಲೆಯಾದ್ಯಂತ ಮಾಡ್ತದೆ. ದಾವಣಗೆರೆ ಜಿಲ್ಲೆಯಾದ್ಯಂತ ನೀವು ಎಲ್ಲಿ ಕೊಯ್ದ್ರು ಸಮೇತ ಇಲ್ಲಿ ಏನು ಡಿಸೈಡ್ ಮಾಡಿರುತ್ತಲ್ಲ ತುಮಕೂರು ರೇಟ್ ಅಡಿಕೆ, ಆ ರೇಟಿನ ಮೇಲೆ ಡಿಸೈಡ್ ಅದೇ ರೇಟೇ ಕೊಯ್ಬೇಕು. ಇದು ಒಂದು ಹೇಳಿದೆ, ಸೊಸಿ ಗಿಡ ಹತ್ತು ವರ್ಷ ಸೊಸಿ ಗಿಡ ಹದಿನೈದು ವರ್ಷ ಒಳಗೆ ಏನಿರ್ತಾವ ನಾವು ನಿಗದಿ ಮಾಡಿದಾಗ ರೇಟಿಗಿನ ಕಡಿಮೆ ಕೊಯ್ಬೇಕು. ಯಾಕಂದ್ರೆ ಅದು ಅಷ್ಟು ಅಡಿಕೆ ಬರಲ್ಲ. ಅದನ್ನ ಒಂದು ಹತ್ತು ಕೆಜಿನ ಒಂಬತ್ತುವರೆ ಕೆಜಿನ ಹತ್ತು ಕೆಜಿನ ಆ ರೇಟ್ ಅಂತ ಹೊಲದ ಹತ್ರ ನೀವೇ ಮಾತಾಡಿ ಕೊಯ್ಬೇಕು. ಹದಿನೈದು ವರ್ಷದ ಮೇಲ್ಪಟ್ಟು ಏನಾಯ್ತು ಅದಷ್ಟು ಇಲ್ಲಿ ಏನ್ ತೀರ್ಮಾನ ಮಾಡಿದ ತುಮಕೂರು ರೇಟಿನ ಬಗ್ಗೆ, ತುಮಕೂರು ರೇಟ್ ಏನಿರುತ್ತೋ ಅದ್ರದ್ದು ಪ್ರಕಾರನೇ ಹಸೆಕಾಯಿ ರೇಟನ್ನು ಮಾಡ್ತಾರೆ. ಈಗ ಐವತ್ತು ಸಾವಿರ ಇತ್ತಂದ್ರೆ ತುಮಕೂರು ರೇಟು ಐವತ್ತೈದು ಸಾವಿರ, ಹದಿನೈದು ಕೆಜಿಗೆ ಎಷ್ಟಾಗ್ತತಿ? ಐದ್ ಸಾವಿರದ ಐನೂರು, ಐದ್ ಸಾವಿರದ ಐನೂರು ಫಿಕ್ಸ್. ನೀವು ಭಾನುವಾರದಿಂದ ನೆಕ್ಸ್ಟ್ ಶನಿವಾರದವರೆಗೂ ಏನ್ ಕೊಯ್ತೀರಾ ಅದು ಅಷ್ಟು ಭಾನುವಾರ ಏನ್ ಫಿಕ್ಸ್ ರೇಟ್ ಆಗಿರುತ್ತೋ ಅದೇ ರೇಟಿಗೆ ಕೊಯ್ಬೇಕು. ಮತ್ತೆ ನೆಕ್ಸ್ಟ್ ನೀವು ಹಿಂದಕ್ಕೆ ಹೋಗಲ್ಲ, ಕೊಯ್ಕೆ ಬಂದು ಮುಂದಕ್ಕೆ ಮಾರ್ಕೆಟಿಗೆ ತರ್ತೀರಿ. ಕೆಲವೊಬ್ರು ನಿನ್ನೆ ಆಗಿರ್ತೈತಿ ರೇಟು, ನೆಕ್ಸ್ಟ್ ಈ ಮಂಗಳವಾರ ಒಂದು ರೇಟ್ ಆಗಿರುತ್ತೆ, ಶುಕ್ರವಾರ ಒಂದು ರೇಟ್ ಆಗಿರುತ್ತೆ. ಆ ರೇಟಿಗೆ ಯಾರು ಹೋಗ್ಬೇಡ್ರಿ. ಇದ್ರ ಬಗ್ಗೆ ಬಹಳ ಗೊಂದಲ ಐತಿ. ಭಾನುವಾರ ಏನ್ ಫಿಕ್ಸ್ ಮಾಡಿರ್ತಾವೋ ನೆಕ್ಸ್ಟ್ ಶನಿವಾರ ತನಕನು ಅದೇ ರೇಟೆ. ಮತ್ತೆ ಭಾನುವಾರ ಮತ್ತೆ ಫಿಕ್ಸ್ ಮಾಡ್ತಾರೆ, ಕಡಿಮೆ ಆಗಿದ್ರೆ ಕಡಿಮೆ, ಜಾಸ್ತಿ ಆಗಿದ್ರೆ ಜಾಸ್ತಿ. ಆ ಟೈಪ್ ಇದಕ್ಕೆಲ್ಲರೂ ಬದ್ಧವಾಗಿರ್ಬೇಕು. ಇನ್ನೊಂದು, ಎಲ್ಲರೂ ಒಂದ್ ನಿಮಿಷ ಎದ್ದಿದ್ರು ಕೆಳಗಡೆ ನಾವು ಮನಸ್ಸಿಗೆ ಏನ್ ತಿಳ್ಬೇಕಂದ್ರೆ ನಮ್ಮ ಹೆಂಡ್ರು, ಮಕ್ಕಳು, ನಮ್ಮ ದೇವರು, ಹೊಲ, ಮನೆ ಎಲ್ಲ ಅದಾವ. ಅವುಗಳ ಮ್ಯಾಗ ಪ್ರಮಾಣ ಮಾಡ್ಬೇಕು ಎಲ್ಲರೂ. ಇದಕ್ಕೆ ಏನಾದ್ರೂ ತಪ್ಪಿದ್ರೆ ಕೆಳಗಿರೋರು ಹಾಳಾಕರಿ. ದಯವಿಟ್ಟು ಹೇಳ್ತಾನೆ.
ನಾವುಗಳೆಲ್ಲರೂ ದೇವರ ಮೇಲೆ ಪ್ರಮಾಣ ಮಾಡಿ ಅಡಿಕೆ ಕೇಣಿದಾರರ ಸಂಘ, ಜಿಲ್ಲಾ ಸಂಘ ಏನು ತೀರ್ಮಾನ ತಗೊಂಡಿರುತ್ತೋ ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿ ಮುಂದೆ ಕೇಣಿ ಹಿಡಿಯಕ್ಕೆ ಹೋಗುತ್ತೇವೆ. ಹಾಗೂ ಆಗಸ್ಟ್ ಒಂದನೇ ತಾರೀಕಿನ ನಂತರ ಎಲ್ಲರೂ ಅಡಿಕೆ ಕೆಡವತಕ್ಕದ್ದು, ನಾವೆಲ್ಲರೂ ಅಡಿಕೆ ಕೆಡವತಕ್ಕದ್ದು. ಇದಕ್ಕೆ ಒಪ್ಪಿ ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಇದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವುದಿಲ್ಲ. ಸರಿ.
ಒಂದು ಕ್ವಿಂಟಲ್ ಒಣ ಅಡಿಕೆಗೆ ಚನ್ನಗಿರಿ ಮತ್ತೆ ದಾವಣಗೆರೆ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಆಗಿರ್ಬೋದು, ಎಲ್ಲೇ ಹೋಗಿ ಮಾಡಿ ಬಂದ್ರು ಇರ್ಬೋದು. ದುರ್ಗ ಮಾಡಿದ್ರೆ ದುರ್ಗ ತಾಲೂಕಿಗೆ ಮಾಡಿ, ದುಮ್ಮಿ ದಾಟಿ ಆ ಕಡೆಗೆ ಹೋಗಿ ಮಾಡಿದ್ರೆ ಹನ್ನೆರಡು ಕೆ ಜಿ ಆಗಿರ್ತತೆ, ಹನ್ನೊಂದುವರೆ ಕೆ ಜಿ ಸೊಸೆದು ಅಂತ ಹೇಳ್ತಾರೆ. ಹೊನ್ನಾಳಿ ಹೊನ್ನಾಳಿ ಮತ್ತೆ ಹರಿಹರ ಮತ್ತೆ ದಾವಣಗೆರೆ, ಚನ್ನಗಿರಿ ಮತ್ತೆ ಮಾವಿಕೊಂಡ, ಕಸಬಾ ಮತ್ತೆ ಉಬ್ರಾಣಿ ತರೀಕೆರೆ ತಾಲೂಕಿನವರಾಗಿರ್ಬೋದು.
ಚೆನ್ನಾಗಿ
ಇಲ್ಲಿ ಹನ್ನೊಂದು ಕೆ ಜಿ ತೂಕಕ್ಕೆ ಒಣಡಿಕೆ, ಒಂದು ಕ್ವಿಂಟಲ್ ಹಸಿಕಾಯಿಗೆ ಹನ್ನೊಂದು ಕೆ ಜಿ ಒಣಡಿಕೆಯನ್ನ ತುಮಕೂರು ಪಾಸಿಂಗ್ ಅಡಿಕೆಯನ್ನಾಗಿ ಕೊಡಬೇಕು ಅಂತ ಹೇಳಿ ನಮ್ಮ ಸಂಘ ತೀರ್ಮಾನ ಮಾಡಿದ್ದೆ. ಅದಕ್ಕೆಲ್ಲಾರ್ದು ನಿಮ್ಮ ಸಹಮತ ಒಪ್ಪಿಗೆ ಇದೆಯೇನ್ರಪ್ಪ? ಎಲ್ಲಾರು ಒಟ್ಟಿಗೆ ಹೇಳ್ಬೇಕಾಗೈತಿ. ಇದಕ್ಕೆ ದಯವಿಟ್ಟು ನೀವು ಇದೇ ಒಗ್ಗಟ್ಟನ್ನ ಏನಾದ್ರು ಒಂದು ಸಭೆ ಒಂದು ಮೆಸೇಜ್ ಕರೆದ್ರೆ ಒಂದು ಪ್ರತಿಭಟನೆಗೂ ಎಲ್ಲದಕ್ಕೂ ಸಿದ್ಧವಾಗಿರ್ಬೇಕು ಅಂತ ತಮ್ಮಲ್ಲಿ ನಿಮ್ಮೆಲ್ಲರ ಪರವಾಗಿ ನಾವು ಮನವಿಯನ್ನು ಮಾಡಿಕೊಳ್ತಿದ್ದೇವೆ. ನಿಮಿಷ ಹೇಳ್ರಿ, ಹಸೆಕಾಯಿ ಮಾರ್ಕೆಟ್ ಅನ್ನ.
ನಮ್ಮ ಸಂಘದಿಂದ ಕಠೋರವಾದ ನಿರ್ಧಾರ ತಗೊಂಡು ಅವ್ರ ವ್ಯವಸ್ಥೆ ಮಾಡ್ತೀವಿ. ಇದೆಲ್ಲರೂ ಎಲ್ಲರೂ ಕಿವಿಗೂ ಹೋಗ್ಬೇಕು. ಏನೇ ಇದ್ರು ಸಂಘ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕು. ಎಲ್ಲರೂ ಯಾರು ಒಳ ಒಪ್ಪಂದ ಮಾಡ್ಕೊಂಡಿದ್ರು ಅಂದ್ರೆ ಅದನ್ನ ಸಂಘಕ್ಕೆ ತಿಳಿಸ್ಕೊಡ್ಬೇಕು. ಇದೆಲ್ಲ ಎಲ್ಲರೂ ಇದಕ್ಕೆ ಬರ್ತೀರ, ಯಾರು ಮಾಡ್ಕೊಡ್ದು. ಯಾಕೆ ನಾವು ಕಠಿಣ ಕ್ರಮ ತಗೊಂತೀವಿ. ನಮ್ಮ ಸಂಘ ರಿಜಿಸ್ಟರ್ ಆದ್ಮೇಲೆ ಅದಕ್ಕೆ ಏನ್ ವ್ಯವಸ್ಥೆ ಇತ್ತೋ ಅದಕ್ಕೆ ಪೂರಕವಾಗಿ ಮಾಡ್ತೀವಿ.
ಮುಖ್ಯ ಆಗ್ತಾರೆ. ಬೆಳೆಗಾರರಿಂದ ನಾವು ತೆಗೆದುಕೊಂಡು, ನಾವು ಬೆಳೆಗಾರರೇ, ಬೆಳೆಗಾರರಲ್ಲ ಅಂತ ಹೇಳಕ್ ಬರಲ್ಲ. ನಾವು ಬೆಳೆಗಾರ ಆದ್ರೂ ಸಹ ಬೆಳೆಗಾರರ ಹಿತನೂ ಕಾಪಾಡಬೇಕಾಗುತ್ತೆ, ನಮ್ಮ ಹಿತನೂ ಕಾಪಾಡಬೇಕಾಗುತ್ತೆ. ಇವತ್ತು ನಾವು ಕೇಣಿ ಮಾಡ್ತಿದೀವಿ ಅಂದ್ರೆ ಒಂದು ಕ್ವಿಂಟಲ್ ಒಣ ಅಡಿಕೆಯನ್ನ ರೆಡಿ ಮಾಡೋದಕ್ಕೆ, ಒಂದು ಕ್ವಿಂಟಲ್ ಒಣ ಅಡಿಕೆಯನ್ನ ರೆಡಿ ಮಾಡೋದಕ್ಕೆ ಎಷ್ಟು ಸಾವಿರ ಖರ್ಚು ಬರುತ್ತೆ, ಅದು ಮೊದಲ ಉದ್ದೇಶ. ಇವತ್ತು ಕನಿಷ್ಠ ನನ್ನ ಅಭಿಪ್ರಾಯದಲ್ಲಿ ಕನಿಷ್ಠ ಆರು ಸಾವಿರ ರೂಪಾಯಿ ಖರ್ಚು ಬರುತ್ತೆ, ಒಪ್ತಿರೋ ಇಲ್ವೋ?
ಬರಲ್ಲ ಅನ್ನೋರು ಬೇಕಾದ್ರೆ ಹೇಳಿ, ಅದಕ್ಕೇನಿಲ್ಲ, ನಾನು ಕಡಿಮೆ ಖರ್ಚಲ್ಲಿ ಆಗುತ್ತೆ ಅನ್ನೋರು ಹೇಳಿ, ಅದಕ್ಕೂ ಒಂದು ಸಮರ್ಥನೆ ನಾನು ಹೇಳ್ತೀನಿ. ಇವತ್ತು ನಾವ್ಯಾರು ನಮ್ಮ ಮನೆಯವರು ನಿದ್ದೆ ಮಾಡಲ್ಲ, ನಾವ್ಯಾರು ನಮ್ಮ ಮನೆ ಅಣ್ತಮ್ಮಗಳಾಗಿರ್ಬೋದು, ನಾವು ಇಟ್ಕೊ ಮನೆಯವರಾಗಿರ್ಬೋದು, ಯಾರನ್ನೂ ಸಹ ರಾತ್ರಿ ಹೊತ್ತು ನಿದ್ದೆ ಮಾಡಕ್ ಬಿಡಲ್ಲ. ನಾವು ನಮ್ಮ ಜಾಗಿಲ್ಲ ಅಂದ್ರೆ ಎಲ್ಲ ತಗೊಂಡೋಗಿ ಹೊರಗೆ ಒಣಾಕಿರ್ತೀವಿ, ಅಲ್ಲೂ ಕಾಯ್ಬೇಕು, ಇನ್ನೊಂದು ಹತ್ರನೂ ಕಾಯ್ಬೇಕು. ಮೊದಲನೇದಾಗಿ ಆರು ಸಾವಿರ ಖರ್ಚು ಹೆಂಗ್ ಬರುತ್ತೆ ಅನ್ನೋದನ್ನ ಒಂದು ವಿವರಣೆ ಕೊಡೋಕೆ ನಾನು ಇಷ್ಟಪಡ್ತೀನಿ. ಮೊದಲನೇದಾಗಿ ಕೆಡವತಕ್ಕಂಥವ್ರು ಮತ್ತೆ ಕೆಡವಿ ಅದನ್ನ ತೋಟದಿಂದ ತಗೊಂಬಂದು ಮಿಷಿನಿಗೆ ಹಾಕಿ ಬೇಯಿಸಿ ಒಣ ಹಾಕಿ ಅದನ್ನ ಮೂಟೆ ಮಾಡತಕ್ಕಂಥವ್ರು. ತದನಂತರ ಸುಲಿಗೆ ಅವರು ಈ ಕೆಡವಕ್ಕೆನ ಕಳಿಸಿದ್ವಿ. ಅವನಿಗೆ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ನಾಲ್ಕು ಗಂಟೆಗೆ ನಾವೆದ್ದು ಊಟಕ್ಕೆ ರೆಡಿ ಮಾಡಿಕೊಟ್ಟು ಮನೆಗೆ ಹೆಂಗಸರು ಮಕ್ಕನಕ್ಕೂ ಬಿಡಲ್ಲ, ಮಕ್ಕಳನ್ನ ಮಕ್ಕನಕ್ಕೂ ಬಿಡಲ್ಲ. ಅಷ್ಟೊತ್ತಿಗೆ ಎಬ್ಬಿಸಿ ಅವ್ರಿಗೆ ಊಟಕ್ಕೆಲ್ಲ ರೆಡಿ ಮಾಡಿ ಬೆಳಗ್ಗೆ ಅವನಿಗೆ ಇನ್ನೂರು ಮುನ್ನೂರು ರೂಪಾಯಿ ಯಾವುದಕ್ಕೆ ವಿಮಲ್ ಖರ್ಚಿಗೆ, ವಿಮಲ್ ಅದು ಇದಕ್ಕೆ ಖರ್ಚಿಗೆ ಕೊಟ್ಟು ಕಳಿಸ್ಬೇಕು. ತದನಂತರ ಮಧ್ಯಾಹ್ನ ತೋಟಕ್ಕೆ ಹೋಗ್ಬೇಕು. ಮಧ್ಯಾಹ್ನ ತೋಟಕ್ಕೆ ಹೋದಾಗ ಒಂದ್ ರೌಂಡ್ ತಗೊಂಡು ಹೋಗ್ಬೇಕು. ಸಂಜೆ ಹೊತ್ತು ಮುಂಚೆ ಬರ್ರಿ ಅಂತಂದ್ರೆ ಬರಲ್ಲ, ನಾಲ್ಕು ಗಂಟೆಗೆ ಆದ್ರೂ ಅವ್ರು ಬರೋದೇ ಎಂಟು ಗಂಟೆಗೆ. ಯಾಕೆ ಅಂದ್ರೆ ಮತ್ತೆ ಸಾಯಂಕಾಲ ಟಿಪ್ಸು, ಸಾಯಂಕಾಲ ಸಂಜೆ ಟಿಪ್ಸ್ ಅವ್ರದ್ದು.
ಈ ಹದಿನೇಳು ಜನದಲ್ಲಿ ದಾವಣಗೆರೆ ಜಿಲ್ಲೆಯ ದಾವಣಗೆರೆ ತಾಲೂಕಿನ ಮೂರು ಜನ, ಮತ್ತೆ ಹೊನ್ನಾಳಿ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಹೊನ್ನಾಳಿ ನ್ಯಾಮತಿಯಿಂದ ಮೂರು ಜನ ಹಾಗೂ ಹರಿಹರ ತಾಲೂಕಿನ ಇಬ್ಬರು ಮತ್ತು ಚನ್ನಗಿರಿ ತಾಲೂಕಿನ ಒಂಬತ್ತು ಜನರ ಪ್ರತಿನಿಧಿಗಳನ್ನ ಈ- ಈಗಾಗಲೇ ಆ, ಹೆಸರುಗಳನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಚನ್ನಗಿರಿಯಿಂದ ಹೇಳ್ತೀನಿ, ವೀರಭದ್ರಪ್ಪ ತಿಪ್ಕೊಂಡಹಳ್ಳಿ ಅವರು, ನೆಕ್ಸ್ಟ್ ಕೆ ಸಿ ರವಿ ಅವರು ಗೊಪ್ಪೇನಹಳ್ಳಿ, ಬಸಣ್ಣ ಸುಳಿಗೆರೆ, ಜಿ.